ಋತುವಿಗಾದಿಯಲೀತ ಹೂವ ತೋರಣ ಕಟ್ಟಿ ಹಿಗ್ಗು ಹೆಚ್ಚಿಸಲೆಂದೇ ಬಂದ ಬನಕೆ, ಪೂರ್ವಜನ್ಮದ ಪುಣ್ಯವರವ ನೀಡಿದ ಹಾಗೆ ದೇವಲೋಕದ ಸೊಬಗು ನಮ್ಮ ಧರೆಗೆ. ಬಳ್ಳಿ ಬಳ್ಳಿಗೆ ಹೂ ಮರವ ತಬ್ಬುವ ಬಯಕೆ, ಕೊಂಬೆ ಕಾಣದ ತೆರದಿ ತೋಳ ಬಯಸೆ, ರೆಂಬೆ ಕೊಂಬೆಗಳಲ್ಲಿ ಕೆಂಪು ಚಿಗುರಿನ ಮಾಲೆ, ಯಾರ ಸ್ವಾಗತಕ್ಕೆಂದೋ ತಿಳಿಯದೆ ಮಗೆ. ರನ್ನ ತೊಟ್ಟಿಲೊಳಿಟ್ಟು ಮಗುವ ತೂಗಿದ ಹಾಗೆ ಗಾಳಿಗಾಡಿದೆ ಬನದ ಸಸ್ಯಕಾಶಿ, ತಾಯ ಜೋಗುಳ ಕೇಳಿ ಕನಸಿನರಮನೆಯಲ್ಲೇ ನಕ್ಕ ಕಂದನ ತೆರದಿ ಹೂವರಾಶಿ.